ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ. ಅಪ್ರಬುದ್ಧ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಇತಿಹಾಸ ಹೇಳಿ ಧಿಕ್ಕಾರ, ಕನ್ನಡ ಚರಿತ್ರೆ ಗೊತ್ತಿಲ್ಲದ ಕಮಲಾಸನ್ಗೆ ಹೇಳಿ ಧಿಕ್ಕಾರ. ಇವತ್ತು ಕನ್ನಡ ಜಾಗೃತಿ ವೇದಿಕೆ ಏನು ಕಮಲ್ ಹಾಸನ್ ಅವರು ಕನ್ನಡದ ವಿಚಾರವಾಗಿ ಅವಿವೇಕಿಯಿಂದ ಮಾತನಾಡ್ತಕ್ಕಂಥದ್ದು, ಅಪ್ರಬುದ್ಧತೆಯಿಂದ ಮಾತಾಡ್ತಕ್ಕಂಥ ವಿಚಾರದ ಕುರಿತು ಕನ್ನಡಿಗರ ಕ್ಷಮೆ ಕೇಳಬೇಕು ಅಂತೇಳಿ ಇವತ್ತು ಕನ್ನಡ ಜಾಗೃತಿ ವೇದಿಕೆಯಿಂದ ಒಂದು ಸಾಂಕೇತಿಕ ಒಂದು ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ಇದ್ರ ಉದ್ದೇಶ ಪಾಪ ಕಮಲ್ ಹಾಸನ್ಗೆ ಕನ್ನಡದ ಇತಿಹಾಸ, ಕನ್ನಡ ಭಾಷೆಯ ಇತಿಹಾಸ, ಕನ್ನಡದ ಚರಿತ್ರೆ, ಕನ್ನಡದ ಸಾಂಸ್ಕೃತಿಕ ವಿಚಾರ ಇವು ಯಾವುದು ಕೂಡ ಆತನಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ಇವತ್ತು ಸಂಗೀತಗಳಲ್ಲಿ ಎರಡು ಪ್ರಕಾರ ಇದೆ ನಮ್ಮ ಭಾರತ ದೇಶದಲ್ಲಿ. ನಮ್ಮ ಭಾರತ ದೇಶದಲ್ಲಿ ಎರಡು ಸಂಗೀತ ಪ್ರಕರಣ, ಅದೇನಂದ್ರೆ ಒಂದು ಹಿಂದೂಸ್ತಾನಿ ಸಂಗೀತ, ಇನ್ನೊಂದು ಕರ್ನಾಟಕ ಸಂಗೀತ. ಇಡೀ ಸಂಗೀತದಲ್ಲಿ ನಾನು ಹೇಳ್ತಾ ಇದ್ದೀನಿ ಎರಡೇ ಇರೋದು, ಇಲ್ಲಿ ತಮಿಳು ಸಂಗೀತ ಯಾವುದೂ ಇಲ್ಲ. ಆದ್ರೆ ಇಂಥ ಇತಿಹಾಸ, ಆಮೇಲೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥದ್ದು ಕನ್ನಡ ಭಾಷೆ ನಮ್ಮ ಹೆಮ್ಮೆ. ಹಾಗೆ ಮೊನ್ನೆ ಮೊನ್ನೆ ಬೂಕರ್ ಪ್ರಶಸ್ತಿ ಕನ್ನಡ ಕವನ ಸಂಕಲನಕ್ಕೆ ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಇಡೀ ಭಾರತ ದೇಶದಲ್ಲಿ ಭಾಷಾ ಸಂಕಲನಕ್ಕೆ ಒಂದು ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥದ್ದು ಕನ್ನಡಕ್ಕೆ ಒಂದು ಹೆಮ್ಮೆಯ ವಿಚಾರ. ಹೀಗಿರ್ಬೇಕಾದ್ರೆ ಆಮೇಲೆ ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲೇನೆ ಕನ್ನ ಕನ್ನಡ ಉದಯ ಆಗಿತ್ತು. ಇದಕ್ಕೆ ದಾಖಲಾತಿಗಳು ಇದಾವೆ. ಆಮೇಲೆ ತಮಿಳಿನ ಕವಿ ಮಹದೇವನ್ ಇರತ್ ಇತ್ತರಂ ಮಹದೇವನ ಏನೋ ಅವರು ಮಹದೇವನ್ ಅಂತೇಳಿ ಬರ್ತದೆ, ಮಹದೇವನ್ ಅವರು ಅವರೊಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲೂ ಕನ್ನಡ ಕನ್ನಡ ಭಾಷೆ ತಮಿಳಿಗಿಂತ ಮುನ್ನೂರು ನಾನೂರು ವರ್ಷಗಳ ಹಿಂದ ಹಿರಿಯದಾಗಿರ್ತಕ್ಕಂಥ ಭಾಷೆ ಅಂತೇಳಿ ತಮಿಳ ಒಬ್ಬ ಸಾಹಿತಿ ಬರೆದಿರ್ತಕ್ಕಂಥ ಸಂಶೋಧಕ, ತಮಿಳು ಸಂಶೋ ಭಾಷಾ ಸಂಶೋಧಕ ತಮಿಳಿಗಿಂತ ನಾನೂರು ವರ್ಷಗಳ ಹಿರಿಯದಾದಂಥ ಭಾಷೆ ಕನ್ನಡ ಭಾಷೆ ಅಂತೇಳಿ ಬರೀತಾರೆ. ಹಾಗೇನೆ ಮದ್ರಾಸ್ ಯೂನಿವರ್ಸಿಟಿಯ ಕನ್ನಡ ಪ್ರೊಫೆಸರ್ ಡಾಕ್ಟರ್ ತಮಿಳ್ ಸೆಲ್ವಿ ಅವರು ಬರೀತಾರೆ, ಕನ್ನಡ, ತೆಲುಗು, ತಮಿಳು ದ್ರಾವಿಡ ಭಾಷೆಗಳ ಮೂಲ ಅಂತ ಹೇಳ್ತಾರೆ. ದ್ರಾವಿಡ ಮಾ ಭಾಷೆಗಳ ಮೂಲ ಅಂದ್ರೆ ಸಮಕಾಲೀನ ಭಾಷೆಗಳು. ಕನ್ನಡ, ತೆಲುಗು, ತಮಿಳು, ಮಲಯಾಳ ಇವು ಸಮಕಾಲೀನ ಭಾಷೆಗಳು ಅಂತಾನೂ ಕೂಡ ಬರೀತಾರೆ. ನೀವು ಈ ವಿಷಯಗಳನ್ನ ತಿಳಿದೇನೆ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತೇಳಿ ಒಬ್ಬ ಅವಿವೇಕಿ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಯಾಕೆಂತ ಹೇಳಿದ್ರೆ ಈ ಒಂದು ಸಣ್ಣ ಪದ ಇಡೀ ಏಳುವರೆ ಕೋಟಿ ಕನ್ನಡಿಗರ ಭಾವನೆಗಳನ್ನ ಕೆರಳಿಸಿರ್ತಕ್ಕಂಥದ್ದು, ಯಾರಿಗೋ ಯಾರೋ ಹುಟ್ಟಿದಾರೋ ಅನ್ನೋ ರೀತಿನಲ್ಲಿ ಹೇಳಿರ್ತಕ್ಕಂಥದ್ದು, ಅಥವಾ ಇನ್ಯಾರೋ ಕುರಿತು ಇವನು ಹುಟ್ಟಿರೋದು ನಮ್ಮಿಂದಾನೆ ನಮ್ಮಿಂದಾನೆ ಹುಟ್ಟಿರೋದು ಅನ್ನೋ ಒಂದು ಆ ಮನಸ್ಥಿತಿನಲ್ಲಿ, ಕೆಟ್ಟ ಮನಸ್ಥಿತಿಯಲ್ಲಿ ಮಾತಾಡಿರ್ತಕ್ಕಂಥ ಕಮಲ್ ಹಾಸನ್ ಅವರು ಬಹುಶಃ ನಿಮಗೆ ತಮಿಳುನಾಡಲ್ಲಿ ನಿಮಗೆ ಆಶ್ರಯ ಕೊಡಲ್ಲ ಅಂತೇಳಿ ಅಲ್ಲಿ ತಮಿಳರು ನಿಮಗೆ ವಿರುದ್ಧ ಇದ್ದಾಗ ಕರ್ನಾಟಕದ ಜನ ಬನ್ನಿ, ನಮ್ಮ ಕರ್ನಾಟಕಕ್ಕೆ ಬನ್ನಿ, ಬೆಂಗಳೂರಿಗೆ ಬನ್ನಿ, ನಾವು ಆಶ್ರಯ ಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ಅಂತ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ವಿಚಾರ ನೀವು ಮಾತನಾಡುವಾಗ ಯೋಚನೆ ಮಾಡುವಂತ ಪ್ರಮೇಯ ನಿಮ್ಗೆ ಇರ್ಲಿಲ್ವೇ? ನೀವೊಬ್ಬ ಪ್ರಬುದ್ಧ ಕಲಾವಿದರಿರ್ಬಹುದು, ಆ ನೀವು ಕಲಾವಿದರಾಗಿ ನಾವು ಗೌರವ ಕೊಡ್ತೀವಿ, ನಿಮ್ಮ ಸಿನಿಮಾಗಳೆಲ್ಲ ನೋಡಿದ್ದೀವಿ. ಆದ್ರೆ ಈ ರೀತಿಯಾದಂತ ಮಾತುಗಳನ್ನು ಆಡ್ಬೇಕಾದ್ರೆ ಬಹಳ ಗಂಭೀರತೆ ಇರ್ಬೇಕಾಗಿತ್ತು.
ಸರ್, ಈಗ ಐದನೇ ತಾರೀಕು ಮೂವಿ ರಿಲೀಸ್ ಇದೆ ಅವ್ರದ್ದು. ಈಗಾಗಲೇ ಬೆಂಗಳೂರು ಬೆಂಗಳೂರಲ್ಲಿ ರಾಜ್ಯಾದ್ಯಂತ ಬ್ಯಾನ್ ಮಾಡೋದಕ್ಕೆ ಹೊರಟಿದೆ.
ಖಂಡಿತ ನಾವು ಕೂಡ ನಾವು ಏನು ಕನ್ನಡ ಪರ ಸಂಘಟನೆಗಳು ಇಡೀ ರಾಜ್ಯದಲ್ಲಿ ಏನೆಲ್ಲ ಒಂದು ಒಗ್ಗಟ್ಟಿನ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ, ಅವ್ರ ಕ್ಷಮೆ ಕೇಳೋವರೆಗೂ ಅವ್ರ ಸಿನಿಮಾಗಳನ್ನ ಪರ್ಟಿಕ್ಯುಲರ್ ಆಗಿ ಕಮಲ್ ಹಾಸನ್ ಅವ್ರ ಸಿನಿಮಾಗಳನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಥಿಯೇಟರ್ಗಳ ಮುಂದೆ ಇರ್ಬೋದು, ಈಗಾಗಲೇ ಹಂಚಿಕೆದಾರನ್ನ ಕರೆದು ಮಾತನಾಡಿದ್ದಾರೆ. ಆಮೇಲೆ ವಾಣಿಜ್ಯ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೂ ಕೂಡ ಮನವಿ ಪತ್ರಗಳನ್ನು ಎಲ್ಲ ಕನ್ನಡ ಪರ ಸಂಘಟನೆಗಳು ಒತ್ತಾಯ ಹೇರಿದ್ದಾರೆ. ಆಮೇಲೆ ಒಂದಷ್ಟು ಜನ ಆ, ರಾಜಕಾರಣಿಗಳು ಕೂಡ ಮಾತನಾಡಿದ್ದಾರೆ, ಸಿನಿಮಾಗಳನ್ನ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ ಅಂತ. ಸೊ ಹಾಗಾಗಿ ಈ ಈ ವಿಷಯದಲ್ಲಿ ಕನ್ನಡಿಗರು ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿದ್ದಾರೆ. ಹಾಗಾಗಿ ಅವ್ರ ಸಿನಿಮಾಗೆ ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳದೆ ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ.
ಸರ್, ವೇದಿಕೆಯಲ್ಲಿ ಶಿವರಾಜ್ ಕುಮಾರ್ ಇದ್ರು, ಕನ್ನಡ ಚಲನಚಿತ್ರವನ್ನ ಪ್ರತಿನಿಧಿಸುವಂತ ನಟ ಇದ್ರು. ಒಂದು ಸಣ್ಣ ಮಾತು ಕೂಡ ಈ ಬಗ್ಗೆ ಚಕರ ಎತ್ತಿಲ್ಲ.
ಅದು ನಮ್ಗೆ ಬಹಳ ನೋವುಂಟು ಮಾಡ್ತಾ ಇರ್ತಕ್ಕಂಥದ್ದು. ಈ ಕಮಲ್ ಹಾಸನ್ ಮಾತಾಡೋದು ಒಂದ್ ಕಡೆ ಆದ್ರೆ, ಆ ಮಾತನ್ನ ಕೇಳ್ಕೊಂಡು ಚಪ್ಪಾಳೆ ಹೊಡಿತಿದ್ರಲ್ಲ ಈ ಶಿವರಾಜ್ ಕುಮಾರ್ ಅವರು, ಏನ್ ಹೇಳ್ತಾರೆ ಅವ್ರಿಗೆ, ಏನೋ ಕರುನಾಡ ಚಕ್ರವರ್ತಿ, ಆಮೇಲೆ ಏನೇನೋ ಹೇಳ್ತಾರೆ, ಅಭಿನಯ ಚಕ್ರವರ್ತಿ, ಅದೆಲ್ಲ ಹ್ಯಾಟ್ರಿಕ್ ಹೀರೋ ಅಂತೆಲ್ಲ ಹೇಳ್ತಾರೆ. ಯಾರು ಕೊಟ್ಟವ್ರು ಇದೆಲ್ಲ ಅವ್ರಿಗೆ? ತಮಿಳ್ನಾಡವ್ರು ಕೊಟ್ರ, ತಮಿಳ್ ಕಲಾವಿದ್ರು ಕೊಟ್ರ, ಅಥವಾ ತಮಿಳ್ ಚಿತ್ರರಸಿಕರು ಕೊಟ್ರ? ಕೊಟ್ಟಿದ್ದೆಲ್ಲ ಕನ್ನಡಿಗರು ಅವ್ರಿಗೆ. ಆ ಋಣ ತೀರ್ಸೋದಕ್ಕೆ ಏಳೇಳು ಜನ್ಮದಲ್ಲೂ ಕೂಡ ಸಾಧ್ಯನೇ ಆಗಲ್ಲ. ಅವ್ರು ಇತ್ತೀಚೆಗೆ ಫಾರಿನ್ಗೆ ಆಪರೇಷನ್ಗೆ ಅಂತ ಹೋದ್ರು. ಹೋದಾಗ ಇಡೀ ಕರ್ನಾಟಕದ ಜನ ಅವ್ರು ಕ್ಷೇಮವಾಗಿ ಆರೋಗ್ಯವಾಗಿ ಕರ್ನಾಟಕಕ್ಕೆ ಬರ್ಲಿ ಅಂತೇಳಿ ಪೂಜೆಗಳು ಮಾಡಿದ್ರು. ನಾವು ಕೂಡ ಕನ್ನಡ ಹೋರಾಟಗಾರರು ಕೂಡ ನಾವು ಕೂಡ ಪ್ರಾರ್ಥನೆ ಮಾಡ್ಕೊಂಡ್ವಿ. ನಮ್ಮ ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್, ಟ್ವಿಟರ್ಗಳಲ್ಲಿ ಅವ್ರು ಕ್ಷೇಮವಾಗಿ ರಾಜ್ಯಕ್ಕೆ ಹಿಂತಿರುಗಿ ಬರ್ಲಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಶುಭವನ್ನ ಹಾರೈಸಿದ್ವಿ. ಇಂಥ ಕನ್ನಡಿಗರ ಒಂದು ವಿಚಾರ ನಿಮ್ಮ ಮನಸ್ಸಲ್ಲಿ ಯಾಕೆ ಆ ಸಂದರ್ಭದಲ್ಲಿ ಬರ್ಲಿಲ್ಲ? ಮೇರು ನಟ ಡಾಕ್ಟರ್ ರಾಜ್ಕುಮಾರ್, ಕನ್ನಡ ಅಂದ್ರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದ್ರೆ ಕನ್ನಡ, ಆಯ್ತಾ? ನಾವು ಮಯೂರನ ನೋಡ್ಲಿಲ್ಲ, ಮಯೂರನ ನೋಡ್ಲಿಲ್ಲ, ಕನಕದಾಸನ ನೋಡಿಲ್ಲ, ಪುರಂದರದಾಸನ ನೋಡಿಲ್ಲ, ಇಮ್ಮಡಿ ಪುಲಿಕೇಶಿನ ನೋಡಿಲ್ಲ. ನಾವು ಕಂಡಿದ್ದೆಲ್ಲ ರಾಜ್ಕುಮಾರ್ ಅವರಲ್ಲೇ ಕಂಡಿದ್ದು. ಅಂತ ಅವರ ಮಗನಾಗಿ ನೀವು ಕನ್ನಡದ ವಿಚಾರ, ಅವರು ಕನ್ನಡ ಹುಟ್ಟಿದ್ದು ತಮಿಳಿಂದ ಅಂದಾಗ ಅವರು ಅಲ್ಲಿ ಎದ್ದು ಬಂದ್ಬಿಡ್ಬೋದಾಗಿತ್ತು. ಅಲ್ಲಿ ಪ್ರತಿಕ್ರಿಯೆ ಕೊಡೋದು ಬೇರೆ ವಿಚಾರ, ಎದ್ದು ಬಂದ್ಬಿಡ್ಬೋದಾಗಿತ್ತು. ಸರಿ, ಅದು ಅವ್ರು ಮಾತಾಡಿಲ್ಲ, ಅದು ಗಮನಿಸ್ಲಿಲ್ಲ ಅಂತ ಅನ್ಕೊಳ್ಳೋಣ, ಅಲ್ಲಿ ಅರ್ಥ ಆಗ್ಲಿಲ್ಲ ಅಂತ. ಆದ್ರೆ ಬೆಂಗಳೂರಿಗೆ ಬಂದು ತಿರ್ಗಾ ಆ ಮಾತನ್ನ ಸಮರ್ಸ್ಕೊಳ್ತಾರಲ್ಲ, ನಿಜವಾಗ್ಲೂ ಕೂಡ ಇವರು ನಿಜವಾದ ಕನ್ನಡ ದ್ರೋಹಿ.
Thank you sir.
ಅವರೇ ನಿಜವಾದ ಕನ್ನಡ ದ್ರೋಹಿ. ಹಾಗಾಗಿ ಕನ್ನಡ ಜಾಗೃತಿ ವೇದಿಕೆ ಇರ್ಬೋದು ಅಥವಾ ಕನ್ನಡ ಪರ ಸಂಘಟನೆಗಳು ಕಮಲ್ ಹಾಸನ್ ಸಿನಿಮಾ ಬಿಡುಗಡೆ ಆಗೋದಕ್ಕೆ ಅವಕಾಶ ಕೊಡೋದಿಲ್ಲ, ಮತ್ತೆ ಅವ್ರ ಕ್ಷಮೆ ಕೇಳೋರ್ಗು ನಾವು ಹೋರಾಟ ನಿಲ್ಸೋದಿಲ್ಲ.
ಇವತ್ತು ನಮ್ಮ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ನಮ್ಮ ಮಂಜುನಾಥ್ ದೇವಣ್ಣವರ ನೇತೃತ್ವದಲ್ಲಿ ಅವರು ಒಂದು ಕರೆಯನ್ನು ಕೊಟ್ಟಿದ್ರು. ಇವತ್ತು ಅತ್ತಿಬೆಲೆ ಗಡಿ ಭಾಗದಲ್ಲಿ ಒಂದು ಸಾಂಕೇತಿಕವಾಗಿ ಏನು ನಟ ನಟ ಕಮಲ್ ಹಾಸನ್ ಅವರ ವಿವಾದಾತ್ಮಕ ಹೇಳಿಕೆಯನ್ನು ಖಂಡಿಸಿ ಒಂದು ಪ್ರತಿಭಟನೆಯನ್ನು ಮಾಡಬೇಕಂತ ಅಧ್ಯಕ್ಷರ ಮೇರೆಗೆ ಇವತ್ತು ನಾವೆಲ್ಲ ಸೇರಿ ಇವತ್ತು ಒಂದು ಸಾಂಕೇತಿಕವಾಗಿ ಮಾಡ್ತಾ ಇದೀವಿ. ಇವತ್ತು ಏಳುವರೆ ಕೋಟಿ ಕನ್ನಡಿಗರನ್ನ ಆಕ್ರೋಶಕ್ಕೆ ಒಳಪಡಿಸಂತ ನಟ ಕಮಲ್ ಹಾಸನ್ ಅವರ ವಿರುದ್ಧ ಇವತ್ತು ಅವರು ಯಾವ ಸಿದ್ಧಾಂತದ ಮೇಲೆ ತಮಿಳಿಂದ ಕನ್ನಡ ಬಂದಿದೆ ಅಂತ ಹೇಳಿದ್ದಾರೆ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲ. ಈ ಅವಿವೇಕತನ ಬಿಟ್ಟು ಫಸ್ಟ್ ಕನ್ನಡದ ಬಗ್ಗೆ, ಕನ್ನಡದ ಇತಿಹಾಸದ ಬಗ್ಗೆ ಅವರು ತಿಳ್ಕೊಬೇಕಾಗ್ತದೆ. ಕನ್ನಡ ಇತಿಹಾಸ ಎರಡ್ ಸಾವಿರದ ಐನೂರು ವರ್ಷಗಳಿರ್ತಕ್ಕಂಥ ಇತಿಹಾಸ, ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಕನ್ನಡ ನಾಡು. ಇವತ್ತು ಅನೇಕ ಕರ್ನ ಕನ್ನಡದಲ್ಲಿ ಸ್ವಾಭಿಮಾನ ಇರ್ತಕ್ಕಂಥ ನಾವು ಕನ್ನಡಿಗರು ಅವ್ರನ್ನ ಕೆಳಸುವಂಥ ಕೆಲಸವನ್ನ ನಟ ಕಮಲ್ ಹಾಸನ್ ಅವ್ರು ಮಾಡಿದ್ದಾರೆ. ಇವತ್ತು ನಮ್ಮ ಕನ್ನಡ ಎಲ್ಲ ಅಖಂಡ ಕರ್ನಾಟಕದ ಕನ್ನಡಿಗರು ಒಂದೇನೆ. ಅವ್ರೇನು ಕೊಟ್ಟಿರ್ತಕ್ಕಂಥ ವಿವಾದಾತ್ಮಕ ಹೇಳಿಕೆ ಇದೆ ಅದ, ಅದನ್ನ ಕೂಡಲೇ ನಾನು ಮಾತಾಡಿದ್ದು ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿ ಅಂತ ಹೇಳಿದ್ರೆ ನಾವು ಇಲ್ಲಿಗೆ ಬಿಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅವ್ರು ಯಾವುದೋ ಒಂದು ಸಿನಿಮಾ ಮಾಡ್ತಾ ಇದಾರಲ್ಲ, ಯಾವುದೋ ತಟ್ ಲೈಫೋ ಯಾವ ಲೈಫೋ, ಅದನ್ನ ಎಲ್ಲ ನಮ್ಮ ಅಖಂಡ ಕರ್ನಾಟಕದ ಕನ್ನಡಿಗರು ಎಲ್ಲಿ ಪ್ರದರ್ಶನ ಮಾಡೋದಕ್ಕೆ ಬಿಡಲ್ಲ. ಅದರಲ್ಲಿ ವಿಶೇಷವಾಗಿ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಅಂತೂ ಅವ್ರನ್ನ ಬಿಡೋ ಪ್ರಶ್ನೆನೇ ಇಲ್ಲ. ಇವತ್ತು ಕನ್ನಡ ಅನ್ನೋದು ಒಂದು ತಾಯಿ, ಆ ತಾಯಿ ಭಾಷೆಗೆ ಅವಮಾನ ಆದಾಗ ಯಾರು ನಾವು ಕನ್ನಡಿಗರು ಸುಮ್ಮನೆ ಕೂರೋಕೆ ಆಗೋದಿಲ್ಲ. ಅದರಲ್ಲಿ ನಮ್ಮೆಲ್ಲ ಕನ್ನಡ ಜಾಗೃತಿ ವೇದಿಕೆ ಇಪ್ಪತ್ತಾರು ಜಿಲ್ಲೆಗಳಲ್ಲಿ ಕೂಡ ಇದ್ರ ಬಗ್ಗೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ಇವತ್ತು ಅವರಿಗೆ ಒಂದು ಕರೆಯನ್ನ ಕೊಡ್ತಾ ಇದೀವಿ, ಕನ್ನಡ ಜಾಗೃತಿ ವೇದಿಕೆ, ನೀವು ಮಾತಾಡಿರೋದು ತಪ್ಪು, ಆ ತಪ್ಪನ್ನ ನಾನು ತಪ್ಪಾಗಿದೆ ನಾನು ಮಾತಾಡಿದ ಅಂತೇಳಿ ಅವ್ರನ್ನ ಕ್ಷಮೆ ಕೋರಿದಾದ್ರೆ ನಾವು ಇಲ್ಲಿಗೆ ಕೈ ಬಿಡೋದಕ್ಕೆ ಯಾವುದೇ ನಾವು ಮುಂದುವರ್ಸಕ್ ಹೋಗಲ್ಲ ಅಂತ ಹೇಳ್ತಾ ಇವತ್ತು ನಮ್ಮ ಎಲ್ಲ ಇಲ್ಲಿ ಬಂದಂತ ಎಲ್ಲ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಪದಾಧಿಕಾರಿಗಳು ಎಲ್ರಿಗೂ ನಾನು ಎಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.